ಹಿಂದಿಂದ ಬರಬ್ಯಾಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡಿಲ್ಲೋ ನನ್ನಂತ ಹುಡುಗ್ಯಾರ. ಊರು ಬಿಟ್ಟ ನಿಂತಿ ನನ್ನ ಬೆನ್ನ ಹತ್ತಿ, ನನ್ನ ಹೆಸರು ತಗೊಂಡ ಏನ ಮಾಡತಿ? ಹಿಂದಿಂದ ಬರಬ್ಯಾಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡಿಲ್ಲೋ ನನ್ನಂತ ಹುಡುಗ್ಯಾರ. ಊರು ಬಿಟ್ಟ ನಿಂತಿ ನನ್ನ ಬೆನ್ನ ಹತ್ತಿ, ನನ್ನ ಹೆಸರು ತಗೊಂಡ ಏನ ಮಾಡತಿ?
ಹೌದರೇ ಮಗನ, ಹೆಂಗ್ ತೆಗದಾಳ ನೋಡಿ ಇವಳು ಗತ್ತ.
ಲೇ ಎಡಕ ತೆಮ್ಮಿ ಅಂತವನ, ಕಣ್ಣಿನ ಕಾಣಿಸ್ತಾವಿಲ್ಲ? ನಿನ್ನ ಕಣ್ಣಾಗ ಹುಗ್ದು ಬರ್ಲಿ, ನಿನ್ನ ಬರ್ಬಾರ್ದು ಬಂದು ಹೋಗ್ಲಿ, ನಿನ್ನ ಚಟ್ಟೆ ಕಪ್ಪಿ ಬಿಡ್ಲಿ.
ಚಡ್ಡ್ಯಾಗ ಕಪ್ಪೆ 600 ರೂಪಾಯಿ ಒಂದು ಅಂಡರ್ವೇರ್ ಅದಾವು, ಅದ್ರ ಬಿಟ್ಟು ಏನು ಮಾಡಕ್ಕೆದಿ? ಕಣ್ಗಣ್ ಕಾಣ್ತಾವಿಲ್ಲ? ಒಟ್ಟು ಹರಿದ ಹುಡ್ರು ಸಿಕ್ಕಣ ಹಾದ್ ಬಿಟ್ರೇನ? ನಿಮ್ಮಪ್ಪ ನಿಮ್ಮವ್ವ ಇದನ್ನ ಕಳಿಸ್ಯಾರ ನಿಮಗೆ? ಮೊದ್ಲ ಚಂದೋಳು ಚಲವು ನಾನು.
ಎಲ್ಲಿ?
ಭಾಳ ವರ್ಷ ಚೀಲ ಉಳಿಸ್ಕೊಂಡು ನಾನು. ಚಂದ ಸಿಕ್ಬಿಟ್ರೆ ತೆಕ್ಕಿ ಬಿಡ್ ತಗೊಂಡು ಹೋಗ್ಬೇಕನ್ನ ಕಿಕ್ಕಿ ಬೆಟ್ಟ ಬಿಡ. ಏನ ಬಂದಕಿ ಏನ ಕಾಣ್ಲಿಲ್ಲ ಅಂತ.
ಏನ ಬಂದವ ಏನ ನೋಡ್ಲಿಲ್ಲ ಅಂತ.
ಯಾವಕ್ಲೇಕಿ?
ಯಾವ್ಲೆ ನೀನು?
ನನಗೆ ಯಾವಲೆ ಅಂತ್ರಿ? ಯಾವಲೆ?
ಏ ಯಾಕೋ?
ನಿಂದೆಲ್ಲೆ? ನಮಸ್ಕಾರ ರೀ.
ನಮಸ್ಕಾರ.
ಆರಾಮದ್ರಿ?
ಆರಾಮದೀನಿ.
ನಮಗೆ ನೀವ ಬೇಕಾಗಿತ್ತು. ಎತ್ತ ಬೇಡ್ರಿ, ಇಳಿಸ್ರಿ.
ಆರಾಮದೀನಿ. ಯಾಕ?
ಮುಂದ್ಲವ್ರು ಚಲೋ ಇಲ್ರಿ, ಇಳಿಸ್ರಿ. ಕಡೆಗೆ ಮಕ್ಕೊಂಡ್ರ ನೋಡ್ತಾರ ಅವರು.
ಏಯ್!
ಬ್ಯಾಡ್ರಿ. ನಮಸ್ಕಾರ ರೀ.
ನಮಸ್ಕಾರ.
ನನಗೆ ನೀವೇ ಬೇಕ್ರಿ.
ಏ ಎದಕ್ಕ?
ಇದು ಪರಿಚಯ ಮಾಡ್ಕೊಳಕ್ರಿ.
ಹಿಂಗಂದ್ರೆ
ಹಾಯ್ದು ಹಾಯ್ದ್ರಿ, ಭಾಳ ಮೆತ್ತಗೆ ಹಾದ್ರಿ.
ಬಾಳ್ ಮೆತ್ತಗಿತ್ತ?
ಹೌದ್ರಿ.
ಹೈದ್ರೊಳಗೆ ಇಷ್ಟು ಮೆತ್ತಗೈತಿ ಅಂದ್ರ ಬಾ ಕುತ್ಕೋ ಬಾ, ಖಾಲಿ ಐತಿ.
ಅಯ್ಯೋ, ಯಾಕ್ರಿ?
ಆಗ್ಲಿ ಎಷ್ಟು ಕಬರ್.
ಆಹಾ, ಏನು ಸೊಂಟ್ರಿ ನಿಮ್ಮ ಸೊಂಟ ನೋಡ್ರಿ, ಅದ ಬಳಕೋ ಬಳ್ಳಿಗೈತಿ.
ಹೌದಾ?
ಕೆಲವೊಂದಿರ್ತಾವು
ಹೆಂಗಿರ್ತಾವ?
ಬ್ಯಾರಲ್ ನುಂಗದಾಗ ಆಗಿರ್ತಾವು. ಅವ ಗಂಡ ಗರೀಬಕು ಒಮ್ಮಿನ ಲೈಲನ್ ಲಾರಿ ಹೊಳಿದಾಗ ಆಗತ್ತೆ, ಹಿಂಗೆ ಏನು ಬೇಕ್ರಿ ಅಂತೇಳಿ. ಈಕ ಏನು ಬೇಕಾದ್ರೆ ಗಂಡ ಮಾಲಿಂಗ್ಪುರ ಮುಟ್ಟು ಹೊಳಿ ಬಂದಿರ್ತಾನ ಅವ. ಏ ಬಸ್ ಚಾರ್ಜ ಬಡವ ಉಳಿಸ್ಬಿಟ್ರೆ ಸೀದಾ ಊರಿಗೆ ಹೋಕ್ಕವು, ಅಲ್ಲಿಂದ ಉಳಿಸಿ ಸೀದಾ ನಮ್ಮೂರಿಗೆ ಬರ್ತಾವು. ಏನ್ ಕರ್ಮ ಅವ್ವ.
ಎಷ್ಟು ಕಬ್ರಗಿಟ್ಟು ಎಲ್ಲಿ ಹೊಂಟಿ?
ಕಬ್ರಿಗೆ ಯಾರು ಗಟ್ಟಾರ್ರಿ?
ನೀವು?
ನೀವು ಆರಾಮದ್ರಲ್ಲ?
ಏ ಆರಾಮದೀನ್ರಿ. ಅದಕ್ಕ ತೆಗ್ಗಣದ ದಿನಲ್ದ ಹೊಡೆದು ಬಿಟ್ರಿ ನಾವು.
ನಿಮ್ಮ ಸೊಂಟ ಹ್ಞೂ ರೀ, ಹಂಗರಿ ನಿಮ್ಮ ಸೊಂಟನ ಹಿಂಗ್ರಿ, ನಿಮ್ಮ ಅವ್ನ ಸೊಂಟ ಆಹಾ ಹಂಗ.
ಏಯ್!
ಹಲೋ.
ಬೀಜ ಚಲೋ ಇದ್ರೆ ಬೆಳಿ ಚಲೋ ಬರ್ತಾವ್ರಿ.
ಹೌದಾ?
ಹ್ಞೂ ರೀ. ನಿಮ್ಮಪ್ಪ ಎಂತ ಕಲಾವಿದಿರ್ಬೇಕಂತ ವಿಚಾರಕ್ಕೆ ಬಿದ್ದಿನ.
ಹಾ, ಇವೇನು ಮಿಕ್ಸ್ ಇಲ್ಲಪ್ಪ, ಒಂದ.
ಇಂಥ ಫಿಗರ್ ಹೊರಗೆ ತೆಗಿಬೇಕಾದ್ರೆ ಎಷ್ಟು ಕಲಾವಿದರ ಕೈ ಚಳಕ ಇರ್ಬೇಕಿದ್ರಕಂತ ವಿಚಾರಕ್ಕೆ ಬಿದ್ದೆ.
ಏಯ್! ಹಂಗೆಲ್ಲ ಅನ್ಬಾರ್ದು.
ಒಬ್ಬನ ಅನ್ರಿ ನಿಮ್ಮವ್ಗ ನಿಮ್ಮಪ್ಪ ಒಬ್ಬನ.
ನಿಮ್ಮ ನಿಮ್ಮಪ್ಪಗಳು ಎಷ್ಟು ಮಂದಿದ್ರು?
ನಮ್ಮವ್ಗ 108 ಮಂದಿ ಇದ್ರಿ.
ಆ ಏನು?
ನಾ ಹೇಳ್ಕೊಂತೇನ್ರಪ್ಪ, ಮನಸ್ಸು ಬಿಟ್ಟು ನೀವು ಹೇಳ್ಕೊರ್ ನೋಡೋಣ ಹಂಗಾರ.
ನಿನ್ನಷ್ಟು ಮೂರು ಬಿಟ್ಟಿಲ್ಲಪ್ಪ ನಾನು.
ಸತ್ಯ ಹೇಳ್ಬೇಕು ಮನುಷ್ಯ ಯಾವತ್ತಿದ್ರಿ, ಸುಳ್ಳು ಒಟ್ಟ ಹೇಳ್ಬಾರ್ದು. ಯಾವ್ದ ಅನ್ಕೋರಿ, ಮಿಂಡ್ರಿ ಗುಟ್ಟಿನ ಅಂತ ತಿಳ್ಕೊರಿ, ಯಾಕೆ ತಲೆ ಕೆಡಿಸ್ಕೊಂಡ್ರಿ?
ಅಂದ್ರ ನೀ ಐದಾರು ಮಂದಿಗೆ ಹುಟ್ಟಿದವ
ನೀವೇನ್ ಬಿಡ್ರಿ, ನೀವೇನ್ ಬಿಡ್ರಿ,
ಹ್ಞೂ, ನಾವು ಅವ್ರ ರೀ.
ಸಾವ್ಕಾರ ಮಂದಿ.
ಅಯ್ಯ ಸಾವ್ಕಾರ ಅದ ಒತ್ತ ಭಾಳ ಮಂದಿ ಅದ್ರ ಅಕ್ಕವು.
ತಿಂಡೇನ?
ಕಡೆ ಆಗತ್ತೈತೆ ನಾವು, ಹೋಗ್ಲಿ ಬಿಡು.
ಹ್ಞೂ,
ಇಷ್ಟು ಕಬರ್ಗೆಟ್ಟ ಎಲ್ಲಿ ಹೊಂಟ್ರಿ?
ಕಬ್ರದೆಪ್ಪನ್ ಬಿಡ್ರಿ. ನಾನು ಏನ್ ಮಾಡಿದ್ರಿ? ಸುಮ್ರ ಒತ್ತಟ್ಟು ಹೇಳ್ತಿಲ್ಲ ಅದನ್ನ. ನಾನೇ ಹೇಳಿಲ್ಲ, ಮತ್ತೇನು ಹೇಳ್ತಿ? ಅದು ಮನೆ ಹುಡುಕಾಡ್ಕೊಂತ ಊರಿಗೆ ಬಂದಿರ ನಾ, ಒಂದು ಬಾಡಿಗೆ ಮನೆ ಸಿಗುವಲ್ಲು.
ಹಿಂಗ್ ಹುಡ್ಕಿದ್ರ ಬಾಡಿಗೆ ಮನಿ ಸಿಗ್ತಾವ.
ಹ್ಞೂ,
ಹೋಗ್ಬೇಕು, ಗಲ್ಲಿ ಗಲ್ಲಿ ಹುಡ್ಕಾಡ್ಬೇಕು, ಓನ್ ಓನ್ ಹುಡ್ಕಾಡ್ಬೇಕು. ಯಾವ ಬಚ್ಚಲ್ ಮೂರು ಮನೆಗೆ ಇರ್ತೈತಿ, ಆ ಮನಿ ಮಾತ್ರ ಖಾಲಿ ಇರ್ತೈತಿ.
ಎಲ್ಲಾ ಮನೆ ಅಣಿಕೆ ಹಾಕಿ ನೋಡಿದ್ನಿ ರೀ, ಒಂದು ಬಚ್ಚಲು ಒಣಗಿಲ್ಲ, ಎಲ್ಲ ಹಸಿ ಅದಾವು.
ಅಲ್ಲ, ಇಲ್ಲಿ ಜಿಟಿ ಜಿಟಿ ಮಳೆಯಾಗಿ ಪಿಚ್ ಪಿಚ್ ರಾಡೋದು ಆಗಿಲ್ಲ.
ಮಳೆ ಹೊರಪಾಯಿಗೆ ಭಾಳ ದಿನ ಆತ್ರಿ. ಕಡೆಗೆ ಬಚ್ಚಲ್ ಪೈಪ್ನ ಕೈ ಹಾಕಿ ತೆಗೆದು ನೋಡಿದೆ, ಹಸಿ ಹಸಿ ಗುಂಜು ಗುಂಜು ಬಂದು ನಾನು ವಲ್ಲ ಅಂತ ಒಗದು ಬಿಟ್ನೆ.
ಛೀ,
ಏ ನೀವ ಕೈ ಹಾಕಿ ಹೆಂಗೆ ಮಾಡ್ತೀರಲ್ರಿ?
ಅಲ್ಲ, ಏನ್ ಗುಂಜು ಗುಂಜತ್ತಿ?
ಯಾರಿಗೆ ಗೊತ್ತು? ಸುಮ್ಮನೆ ಹೇಳಾಕ್ರಿ. ಅದಕ್ಕೆ ದಯವಿಟ್ಟು ಒಂದು ಬಾಡಿಗೆ ಮನೆ ಕೊಡಿಸಿ ಪುಣ್ಯ ಕಟ್ಟಿಕೋರಿ.
ಯಾಕೆ ವಿಚಾರ ಮಾಡ್ತೀರಿ?
ಹ್ಞೂ,
ಬಾಡಿಗೆ ಮನೆ ಅಂತೂ ಸಾಕಷ್ಟು ಅದಾವ, ನೀನ್ ಅದ್ರ ಬಗ್ಗೆ ವಿಚಾರ ಮಾಡಕ್ ಹೋಗ್ಬೇಡ್ರಿ. ನಮ್ದು ಒಂದು ಮನಿ ಖಾಲಿ ಐತ್ರಿ.
ಹಾಂ,
ನೀವು ಯಾವ ಗಲ್ಲೆಗೆ ಹಾದ್ ಬಂದ್ರಂದ್ರಿ?
ಇದರಿ 8ನೇ ವಾರ್ಡು, 3ನೇ ಓಣಿ, 4ನೇ ಮನಿ.
ಯಾರು ಬಂದ್ರು?
ಅಲ್ಲಿ ಹೋಗಿದ್ನಿರಿ ನಾನು, ಎಲ್ಲಿ ಸಿಗಲಿಲ್ಲ.
ಹಾ,
ಎಲ್ಲರೂ ಮನಿ ಖಾಲಿ ಇದ್ರ ಏನು ಬೋರ್ಡ್ ಏನು ಹಾಕ್ತಾರ್ರಿ?
ಏನ್ ಹಾಕ್ತಾರ? ಮನೆಯನ್ನು ಬಾಡಿಗೆ ಕೊಡಿದಿದೆ ಅಂತ ಹಾಕ್ತಾರ.
ಅವ ಹಂಗೆ ಹಾಕಿಲ್ರಿ.
ಮತ್ ಹೆಂಗ್ ಹಾಕಿದ?
ಇಲ್ಲಿ ಮಗಳನ್ನ ಬಾಡಿಗೆ ಕೊಡೋದಿದೆ ಅಂತ ಹಾಕ್ಯಾನವ.
ಯವ್ವಾ,
ಹ್ಞೂ, ಇನ್ನು ಮಗಳನ್ನ ಬಾಡಿಗೆ ಕೊಟ್ರ ಏ ವಾರಕ್ಕೆ ಕೊಡ್ತಾನು, ದಿವ್ಸಕ್ಕೆ ಕೊಡ್ತಾನು, ನಿಮಿಷಕ್ಕೆ ಕೊಡ್ತಾನು, ತಾಸಿ ಕೊಡ್ತಾನು, ಇಲ್ಲ ಅತ್ತಗ ಒಮ್ಮೆ ಗಜಮ ತಗೊಂಡ ಹೋಗಂತಾನು.
ಹಾ, ವಾರ ಕೊಡ್ತಾನೋ, ದಿವ್ಸ ಕೊಡ್ತಾನೋ, ನಿಮ್ಸ ಕೊಡ್ತಾನೋ?
ಗೊತ್ತಾಗ್ಬೇಕಲ್ರಿ.
ನಮ್ ಡೈರೆಕ್ಟ್ ಗಜ್ಮನೆ.
ಹೌದ್ರಿ, ಕ್ಯಾಶ್ ಬಾಡಿಗೆ ಕೊಡುದ್ ನೋಡ್ರಿ, ಟೇಸ್ ಬಾಡಿಗೆ ಕೊಡುದ್ ನೋಡ್ರಿ, ಪೆಂಡಲ್ ಬಾಡಿಗೆ ಕೊಡುದ್ ನೋಡ್ರಿ.
ಹ್ಞೂ ರೀ,
ಪಾಪ ಅವ್ ಇತ್ ಮೂರು ಮೂಸತ್ಲೆ ಬಂದ ಹಚ್ಕೊಂಡ್ ಕುಂತವನು ಬಾಡಿಗೆ ಕೊಡ್ಬೋದು. ಆದ್ರ ಮಗಳನ್ನ ಹೆಂಗ ಬಾಡಿಗೆ ಕೊಡ್ತಾರ?
ಹೌದ್ರಿ.
ಹೌದಿಲ್ರಿ?
ನಾನು ಅದ ವಿಚಾರಕ್ಕೆ ಬಂದೀನಿ ಈಗ.
ಹಾ, ನೀವು ಹೋದ್ರಿ ಕೇಳಿದ್ರಿ, ಯಾರು ಬಂದ್ರಂದ್ರಿ? ಒಬ್ಬ
ಕುಡ್ಡದ್ ನೋಡ್ರವ, ತಲ್ಯಾಗ ಕೂದ್ಲಿಲ್ಲ, ಹಿಂಗ ಅಡ್ಯಾಡ್ತಾ ನೋಡ್ರಿ ಹಿಂಗ.
ಹಾಂ
ಕೊಟ್ಟಿದ್ರಾ?
ಹ್ಞೂ ರೀ.
ಆ ಮನಿ ನಮ್ದರಿ. ಯಾಕಂದ್ರೆ ನಮ್ಮಪ್ಪನ ಕಣ್ಣ ಕಾಣ್ಸಂಗಿಲ್ರಿ, ಚಾಸ್ಮ ಹಾಕೊಲ್ದ ಬರ್ದು ಬಿಟ್ಟಾನ.
ಅಂದ್ರ ಮನಿ ನಿಮ್ಮದು, ಅವ ನಿಮ್ಮ ಅಪ್ಪ, ನೀವು ಅವ್ರ ಮಗಳನ್ರಿ? ರೇಟ್ ಹೇಳ್ರಿ ಪಟ್ನ. ಫೋನ್ಪೇ ನಂಬರ್ ತರಿ, ಫೋನ್ಪೇ ನಂಬರ್.
ಎದ್ರದ?
ಫೋನ್ಪೇ ಮಾಡ್ತೀನಿ, ತಾಸು ಕೆಟ್ಟ ನಿಮಿಷ ಕೆಟ್ಟ ಪಟ್ನ.
ಯಾಕ?
ನಿಮ್ಮದು ಮತ್ತ ಮಗಳನ್ನೇ ಬಾಡಿಗೆ ಕೊಡುದ್ರಿಂದ ಆಕೆನವ.
ನೀವು ತಿಳ್ಕೊಂಡಂಗ ನಾ ಆಕೆ ಅಲ್ಲ.
ಎಲ್ಲಿ ಮಾಡಿ ಮನಿ?
ನಾ ಇದು ಅಂದಿಲ್ರಿ, ನೀವು ಬ್ಯಾರೇನದಿರಿ. ಇಂಥ ಫಿಗರ್ ಮತ್ತೆ ಬಾಡಿಗೆ ಕೊಡ್ತಾನ್ರಿ, ಯಾವ ಬರ್ತಾನ್ರಿ?
ರೀ, ನಾನಾಕೆ ಅಲ್ಲ.
ನೀವ್ ಅಂದ್ರೆ ನಿಮ್ಮ ತಂಗಿ ಅದಲ್ಲನ?
ನಮ್ಮ ಮನಿ ಬಾಡಿಗೆ ಕೊಡೋದಿದೆ.
ಓ, ಹಿಂಗಾತನದು. ಮತ್ತ ಮಗಳು ಅಂದ್ಕೂಡಲೇ ನಮ್ಮ ನಿಮ್ಮ ಕಡೆ ಹೋಗಿತ್ತು ಲಕ್ಷ.
ಅಲ್ಲಲ್ಲ, ಮನಿ ಅಷ್ಟೇ ಬಾಡಿಗೆ ಕೊಡ್ತೀವಿ.
ಹೌದ್ರಿ? ಹೇಳಿ ಕೊಡ್ಸ್ರಿಪ್ಪ, ಪುಣ್ಯ ಬರುತ್ತ.
ಆಯ್ತ್ರಿ, ನಮ್ಮಪ್ಪ ಹೇಳಿ ನಿಮ್ಗೆ ಕೊಡ್ಸೇ ಬಿಡ್ತೀವಿ. ಅಂದಂಗ ನೀವೇನು ಉದ್ಯೋಗ ಮಾಡ್ತೀನನ್ರಿ?
ನನ್ನ ಉದ್ಯೋಗ ರೀ?
ಹಾ.
ಏನು ಕಿತ್ತು ಗಂಟು ಹಾಕ್ತ ಅಂತ ಹೇಳ್ಬೇಕಪ್ಪ ಈಕೆ ಮುಂದೆ. ಇದು ನಾನು ಇದು ಅದೀನ್ರಿ.
ಯಾವ್ದದ್ರಿ?
ಆ ಇದ್ರಿ ಸಾಲಿ ಮಾಸ್ತರ್ ಅದೀನ್ರಿ. ಏ ಅಲ್ಲಿ ಅವು ಯಾಕೆ ಏನಾತು?
ಅಲ್ಲ, ಮಾಸ್ತರ್ ಅಂದ್ರಲ್ಲ ಅದಕ್ಕ.
ಮಾಸ್ತರ್ಗಳು ಕಂಡ್ರ ಕಂಡಿ ಇಲ್ಲಿ ಎಲ್ಲಾರ?
ನಾ ಜೀವನದಾಗ ನೋಡಿಲ್ಲ.
ಆ ಇಳಿಸ್ರಿ ಅದನ್ನ. ಇನ್ನೆಲ್ಲಾರ ಕಾಣ್ತಾರ ಮಾಸ್ತರ್ಗಳು. ನನ್ನ ಬೆಟ್ಟ ಅದ್ರ ಸಾಕು, 1000 ಮಂದಿ ನೋಡಿದಂಗ. ಹ್ಞೂ, ಮಾಸ್ತರ್ ಅದೀನ್ರಿ.
ಮಾಸ್ತರ್ದಿರ? ಎಷ್ಟೆಷ್ಟು ಮಂದಿ ಕಲ್ಸಿರಿ? ಯಾರ್ಯಾರು ಕಲ್ಸಿರಿ? ಏನ್ ಮುದುಕರು ಕಲ್ಸಿರೋ, ಹರಿಯದವ್ರು ಕಲ್ಸಿರೋ, ಹುಡುಗಿಯರು ಕಲ್ಸಿರೋ, ಹುಡುಗರು ಕಲ್ಸಿರೋ?
ಮೊದಲು ಹುಡುಗರಿಗೆ ಕಲಿಸ್ತಿದ್ನಿ ರೀ.
ಹಾ.
ನನ್ನ ಕಡೆ ಕಲ್ತು ಹುಡುಗರೆಲ್ಲ ದೊಡ್ಡ ದೊಡ್ಡ ನೌಕರಿಯಾಗ ಅದಾರ ಈಗ.
ನೌಕರಿ ಆಗ್ದಾರ?
ಹಾ.
ಎಲ್ಲಿಲ್ದಾರು?
ಅಯ್ಯ, ಚಿಕ್ಕೋಡಿ ಬಸ್ ಸ್ಟ್ಯಾಂಡ್ ಮುಂದೆ ಸಾಲ ಹಿಡಿದು ಎಕರೆ ಸಂಗಡ ಅದಾವಲ್ಲ, ನನ್ನ ಸ್ಟೂಡೆಂಟ್ ಕೈಯಾರು ಎಲ್ಲ.
ಯವ್ವಾ,
ಎಲ್ಲ ಸುಳ್ಳ.
ಸುಮ್ಮರ ಅಮ್ರಿ ನೀವು.
ಮತ್ತಿನ್ನ ಏನೇನ್ ಕಲ್ಸಿರಿ?
ಅಯ್ಯ, ಮುದುಕರಿಗೆ ಕಳೆ ತೆಗೆದು ಕಲಿಸೀನಿ.
ಆಮ್ಯಾಗ?
ಆಮೇಲೆ ಕಬ್ಬು ಕಡೆದು ಕಲಿಸೀನಿ.
ಆಮ್ಯಾಗ?
ಆಮೇಲೆ ಕಳುವು ಮಾಡ್ದವನು ಕಲಿಸೀವಿ. ಹೌದು, ಎಕರೆ ಸಂಗಡಿ ಇಟ್ರ ಕಬ್ಬು ಕಡೆದು ಕಲ್ತರ ಕಳೆ ತೆಗಿಯಕ್ಕೆ ಹೋದ್ರೆ ದಿನದ ಪಗಾರ ಅದು. ಆರಾಮ್ ಚೈನಿ ಮಾಡ್ಬೋದತ್ತಿ.
ಯವ್ವಾ,
ಸರ್ಕಾರ ನೌಕರಿ ಮಾಡಿ ಏನ್ ಮಾಡ್ತೀರಿ ನೀವು? ತಿಂಗ್ಳುಗಟ್ಲೆ ಕಾಯ್ಕೊಂತ ಕುಂದಿರ್ಬೇಕು ಪಗಾರ ಸಂಬಂಧ.
ನೋಡ್ರಿ,
ಇದಾದ್ರ ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ.
ನಾನು ಕಲ್ತೀನಿ ಅಂದ್ರ ನಾನು ಎಷ್ಟೆಷ್ಟು ಅಂಗಡಿ ಇಟ್ಕೊಂಡು ತಿರ್ಗಾಡ್ತೀನಿಯೋ ಯಾರಿಗ್ ಗೊತ್ತು.
ಅಯ್ಯೋ, ಈಗ ಏನಾತ್ರಿ, ಕಲ್ತ್ ನೋಡ್ರಿ.
ಹೋಗ್ರಿ, ಕಲಿ ವಯಸ್ಸಿನಾಗ ಕಲ್ತಿಲ್ಲ, ಈಗ ಕಲಿತ್ ನಾನೇನ್ ಮಾಡ್ಲಿ?
ಇದು ಕಲಿಯಾಕ ಪರ್ಫೆಕ್ಟ್ ವಯಸ್ಸಿದು.
ಇದೇನಾ?
ಹಾ, 15 ದಿನ ಮುಂದೆ ತರ್ತೀನಿ ನಿಮ್ಮನ್ನ ನಾನು.
ಮತ್ತು ಒಬ್ಬೊಬ್ಬರು ಒಂದೊಂದು ತಿಂಗಳದಾಗಂತಾರ.
ಎಲ್ಲ ಹೈಬ್ರಿಡ್ ಬೀಜ ಅವು. ನಮ್ಮ ಜವಾರಿ ಬಿತ್ತಂಗಿಲ್ಲ, ವಾತ್ತಿ ಬಿಟ್ರೆ ಕಲಾಸ ಮುಂಜಾನೆ ಮಳೆ ಕೊಡ್ಬಿಡ್ತಾವು.
ಓ, ಒಮ್ಮೆ ನೀವು ಗಜ್ಮಾಕ ಹೋದ್ರೇನ?
ಏ ಹೋಗಿಲ್ರಿ.
ಅಂತ ಸಗಣಿ ತಿನ್ನೋ ಉದ್ಯೋಗ ಮಾಡಲ್ಲ ನಾವು.
ಒಟ್ಟ ಮಾಡಂಗಿಲ್ಲ.
ಏ ವಾಕಲ್ ಬ್ಯಾಸರ ಕೀಸ್ರಿಟ್ಟು ಹೋಗೈತೆ ನನಗದು.
ಅಂದ್ರ ಈ ಕಲಿ ವಯಸ್ಸಿನಾಗ ಬರಬ್ಬರಿ ಐತಿ.
ಕಲೀರಿ, ಬರೋಬ್ಬರಿ ಕಲಿತೀರಿ.
ಆಯ್ತು ಬಿಡ್ರಿ, ಹಂಗಾದ್ರೆ ನಾಳೆ ಬರೋ ಒಂದು ಪಾಟಿ ಪೆನ್ಸಿಲ್ ಪುಸ್ತಕ ಬುಕ್ಕ ಎಲ್ಲ ತಂದು ಬಿಡ್ತೀನಿ.
ಏ ಏನ್ ತರಕ್ ಹೋಗ್ಬೇಡ್ರಿ, ಪಾಟಿ ಪೆನ್ಸಿಲ್ ನಮ್ಮ ಸಾಲಿ ನಡೆಯಂಗಿಲ್ಲ.
ಯಾಕ? ಮತ್ತೇನ್ ನಡಿತೈತಿ?
ನಮ್ಮಲ್ಲಿ ಒಂದ ಒಂದು ಬುಕ್ ರೀ,
ಯಾವುದು?
ದಾಂಪತ್ಯ ಜೀವನದ ಸಮಸ್ಯೆಗಳು.
ಓ, ದಾಂಪತ್ಯ ಜೀವನದ ಅಮಾಸೆಗಳು.
ದಾಂಪತ್ಯ ಜೀವನದ ಸಮಸ್ಯೆಗಳು.
ದಾಂಪತ್ಯ ಜೀವನದ ಅಮಾಸೆಗಳು
ಇಲ್ಲ, ನಿಮ್ಮ ಅವನು ಉಣಿವುಗಳು. ಅಮಾಸಿ ಉಣಿವಲ್ರಿ, ಸಮಸ್ಯೆಗಳು ಬ್ಯಾಡ, ನಿಮ್ಗೆ ಗೊತ್ತಾಗಲ್ಲ ತರತೀನಿ ಸುಮ್ಮರಿ ನೀವು.
ಹಂಗಾದ್ರೆ ನಾನು ಎಷ್ಟು ಗಂಟೆಗೆ ಬರ್ಬೇಕು?
ರಾತ್ರಿ 1 ಗಂಟೆಗೆ ಬರ್ರಿ.
ಅಂದ್ರೆ ಗಂಟೆ
ಏನಾತ್? ಯಾಕ? ಎದ್ರ ಸಂಬಂಧ ಏನದ?
ರಾತ್ರಿ ಒಂದು ಗಂಟೆ ಬಡಿಲ್ಲ ನಾನು.
ಹಾ, ಒಂದಕ್ಕೆ ಬಂದ್ರ ಫ್ರೀ ಇರ್ತೀವಿ ಇವಾಗ ಎಲ್ಲಾರು.
ಹೋಗ್ರಿ, ನಮ್ಮ ಅಪ್ಪ ಬೈತಾನ, ನಾ ಮುಂಜಾನೆ ಬರ್ತೀನಿ.
ನಿಮ್ಮ ಅಪ್ಪನ ತಗೊಂಡ ಬರ್ರಿ.
ಯಾಕೆ ನಿಮ್ಮವ್ ಖಾಲಿದಾಳನ?
ಹಾ, ಅದಕ್ಕೆ ಹೇಳಿದ್ ನಾನು. ನಮ್ಮವ್ವ ಖಾಲಿದಳ್ರಿ, ಮಗ್ಲ ಒಂದು ಕುಣೆಗೆ ಹಾಕಿ ಮುಚ್ಚಿನಿ, ಇನ್ನೊಂದು ಕುಣಿ ರೆಡಿ ಇಟ್ಟೀನಿ. ಅದ್ರ ನಿಮ್ಮ ಅಪ್ಪನ ಹಾಕಿ ಮುಚ್ಚಿ ಬಿಡ್ತೀನಿ. ಕಲಾಸ್ ಇಬ್ರು ಕುಂತು ಒಳಗೆ ಲೂಡೋ ಆಡವಲ್ರಕ್ಕ ಅವ್ರು.
ನಾವಲ್ರಿ, ನಾ ಬೆಳಗ್ಗೆನ ಬರ್ತೀನಿ.
ಬೆಳಗ್ಗೆ ಬೆಳಗ್ಗೆ ಬರ್ತೀರ?
ಬೆಳಗ್ಗೆ ಬರ್ತೀನಿ. ನನ್ನ ಗೆಳತಿಯರ್ನ ಕರ್ಕೊಂಡ ಬರ್ತೀನಿ.
ಯಾರನ್ನ?
ನನ್ನ ಗೆಳತಿಯರ್ನ.
ಸತ್ತ ಹೊಕ್ಕಿನ.
ಯಾಕೋ?
ಒಬ್ಬಕ್ಕಿನ ಸಂಬಳ ಸಕ ವಾಜ್ಯ ಐತೆ ನನಗ, ನಾಲ್ಕು ನಾಲ್ಕು ಮಂದಿ ಗೆಳತ್ಯಾರ. ನೀವು ಒಬ್ರು ಕಲ್ರಿ, ನೀವು ಕಲ್ತಿದ್ದ ಅವ್ರಿಗೆ ಕಲಿಸುವಂತ್ರಿ ಆಮೇಲೆ.
ಹೌದು, ನೀವು ಒಬ್ಬದಿ ಪಾಪ ಮೊದ್ಲ ಹಿಡಿದು ಹಿಂಡಿ ಕೈಯಾಗಿ ಎಟ್ರ ಅಲ್ಲ ಅಲ್ಲ ಹಿಚ್ಕಿರಿ ಹಿಡಿ ಕಂಡಿಲ್ ಮೈಯಾಗ ಏನ್ ಮಾಡ್ತಿ ಅಂತ.
ಏನಾಗಿ ಹಿಚ್ಕಲ್ ಹಿಚ್ಕರಿ ಕಾಣ್ ಸಿಗತತಿ, ಎಲ್ಲಿ ಬೇಕಲ್ಲಿ ಹಿಚ್ಕರಿ ಕಾಣ್ ಸಿಗತಾವನ? ಹೇ, ನಿಮ್ಮ ಅಸಹ್ಯ ಮಾಡಬಾರ್ದು.
ಹಾಕ್ಲಿ.
ಏನ್ ನಾಚಿಕೆಡಿ ಸೋಳೆ ಮಗಾದಿಲ್ಲ ನೀನು?
ನಂದಲ್ಲ ಅವಂದದ ಬಡಿತೆ ನೋಡು.
ಆಯ್ತು ಬಿಡ್ರಿ, ಹಂಗಾದ್ರೆ ನಾ ಪಟ್ನ ಬಂದ್ಬಿಡ್ತೀನಿ, ಆಯ್ತಾ?
ಹ್ಞೂ, ಪಟ್ನ ಬರ್ರಿ.
ನಿಮ್ ನೋಡಿದ್ರ
ಕೌದಿ ಅದಾವಲ್ಲ ಮನ್ಯಾಗ,
ಕೌದಿ ಅಕ್ಕ ದಿನಕ್ಕೊಂದೊಂದು ಬರ್ತಾವ ನೋಡಪ್ಪ ನೀನು ಬಾಯಾಗ.
ಹೊಚ್ಕೊಂಡ್ ಮಕ್ಕೊಳಕ.
ಹೋಗ್ಲಿ, ನೀವು ನೋಡಿದ್ರೆ ನನಗ ಸ್ಮಾರ್ಟ್ ಹುಡುಗ, ವಾವ್ ಸೊ ನೈಸ್. ಭಾಳ ಬಗ್ಗೆ ಬೇಡ, ಅಲ್ಲಿ ಚಲೋ ಇರಂಗಿಲ್ಲ ಮಂದಿ.
ಕರೆ ಬಿಡ್ರಿ, ಇತ್ತಿತ್ಲಾಗ ಯಾರು ನಂಬೋದಾಗವಲ್ದು.
ಇಂಥ ಬಡಕನ್ ಹುಡುಗ, ನೆಟ್ಟನ ಹುಡುಗ, ಹೋ ನಿಮ್ ಕೈಯಾಗ ಸಿಕ್ಕಾಣಪ್ಪ.
ಹ್ಞೂ,
ಇಂಥ ಹುಡುಗ ನನಗೆ ಯಾಕೆ ಸಿಗ್ಲಿಲ್ಲ ಅಂತ
ಯಾಕೆ ಸಿಗ್ಲಿಲ್ಲ ಅಂದ್ರ ನಿಮ್ಮ ಹಣೆ ಬರ್ದಾಗ ಬರ್ತೈತಿಲ್ಲ, ಈಗ ಸಿಕ್ಕಿನಲ್ಲ.
ಈಗ ಅದಕ್ಕೆ ನಿಮ್ ಲವ್ ಮಾಡಿ ಮದುವೆ ಆಗ್ಬೇಕು, ಇಂಥ ಮಾಸ್ತರ್ಗಳು ಹುಡುಕಾಡ್ಬೇಕು ಅನ್ನತ್ತಿದ್ದೆ. ದೇವ್ರು ಸಿಕ್ಕಂಗ ನೀವೇ ಸಿಕ್ಕಿರಿ ಇವತ್ತು.
ಈಗ್ರೇನಾತ್ರಿ? ನಡ್ರಿ.
ಅಡಿಯ.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಗಡಿ ಬಿಡಿಕಿ, ಶಿರೋಳ ಹುಳಗಡಿಕಿ, ನಾಟಕ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ. ಊರ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿಬಿಡಿಕಿ, ಶಿರೋಳ ಹುಳಗಡಿಕಿ, ನಾಟಕ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಕಾಶ್ಮೀರ ಹೆಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳೆದಂಗ ಚಿನ್ನ ಅಲ್ತಿದಿರನ್ನ ಕೋಲಾರದ ಮೀನ. ಕಾಶ್ಮೀರ ಹೆಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳೆದಂಗ ಚಿನ್ನ ಅಲ್ತಿದಿರನ್ನ ತೀರೋಳದ ಮೀನ. ಮುತ್ತಿನ ಒಳಗ ಮೆತ್ತಗ ಮಾಡಿದ ಕರೆ ಹೇಳ ನೀನ, ಮುತ್ತಿನ ಒಳಗ ಮೆತ್ತಗ ಮಾಡಿದ ಕರೆ ಹೇಳ ನೀನ, ಹೊರತೆ ಇಲ್ಲ ನೀನ. ಗಣವಡ ಊರ ಬಸ್ಟ್ಯಾಂಡಿನಾಗ ನಿಂತಾಳ ಕಡಿಬಿಡಿಕಿ, ಶಿರೋಳ ಹುಳಗಡಿಕಿ, ನಾಟಕ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಲಾ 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 ಲಾ.
ಏನ್ ಬರ್ರಿ.
ಸುಮ್ ಹೋಗು.
ಸಟ್ ಮದುವೆ ಬಿಡೋಣ.
ಸುಮ್ ಹೋಗು.
ಏನ ಸಣ್ಣ?
ನನ್ನ ಸೋದರ ಮಾವ ಬರ್ತಾನ, ಕಚ್ಚಿಪಿಡಿ ತುಳಿದಾಡೆ ಕೊಲ್ತಾನ.
ಅಯ್ಯೋ, ಏನ ಒಬ್ಬ ಹೋದನ ಸುದ್ದ ನಡಿ. ಏಸ್ ಮಂದಿಗಾರ ಹೇಳಿ ಹಿಂಗ
ನನ್ನ ಸೋದರ ಮಾವ
ಇದ್ರ ಏನ್ ಮಾಡ್ತಾನವ?
ಕಚ್ಚಿ ಪಿಚ್ಚಿ ತುಳಿದಾಡೆ ಕೊಲ್ತಾನ.
ಯಾರು?
ನನ್ನ
ನನ್ನ ಕೈ ಸಿಕ್ಕ ಕಚ್ಚಪಚ್ಚ ತಿಂದು ಬಿಡ್ತೀನಿ ಅವನ್ನ.
ನಮ್ಮ ಮಾವ ಯಾರು ಗೊತ್ತಿಲ್ಲ?
ಯಾರು?
ಬಾಹುಬಲಿ.
ಸೊಂಡಿಲಿ ಇರ್ಬೇಕು ನೋಡ ಅವನು.
ನಮ್ಮ ವೀರ ಮದಕರಿ.
ನನ್ನ ಕೈಗೆ ಸಿಕ್ಕರ ಅಂಡ ಕರಿ.
ಸುಮ್ ಹೋಗೋ.
ಏನು ಸಣ್ಣ ಹುಡುಗರು ಸೊಗದಾಗ ಮಾಡ್ತಲ್ಲ ಮರ ಈಕಿ. ಹಿಡಿತನ ಚಂದಾಗಿ ಆಡಿ ಕುಣಿದು ನಿನ್ನ ಲಗ್ನಕ್ಕೆ ನಿನ್ನ ಮದುವೆ ಆಕಿ ನಿಂದಿಗೆ ಸುಮ್ಮ ಹೋಗು.
ಸುಮ್ ಹೋಗ.
ಆತು, ನಿಮ್ಮ ಮಾವ ಬಂದ್ರೆ ಹೇಳು.
ಹೋಗ. ಏನಂತ?
ನನ್ನ ಗಂಡ ಭೇಟಿಯಾಗಿದ್ದ ನಾಳೆ ನನ್ನ ಸನಿಯಕ್ಕೆ ಬರ್ಬೇಡ.
ಏಯ್! ಹೋಗೋ ಜಿಗಳೆ ಹೋಗ. ಹಿಚ್ಕಿಡ್ರೆ ಕಂಡಿಲ್ಲ ಮೈಯಾಗ. ನಾನಂತ ಹುಡುಗಿ ಬೇಕಾ ನಿನಗಂತೀನಿ. ನನ್ನ ಸೋದರ ಮಾವದನು ಎಂಥ ಚಂದ, ಏನವನ ಹೈಟ, ಏನವನ ವೇಟ. ನಿನ್ನ ತಗೊಂಡು ನಾನೇನ್ ಮಾಡ್ಲೋ? ನನ್ನ ಮಾವ ನನಗೋಸ್ಕರ ಎಲ್ಲಿ ಕೈ ಕೂತ್ ಕೂತತ್ಯೋ ಏನು ಉಂಡೈತ್ಯೋ ಏನಿಲ್ಲೋ, ಹಂಗ ತಿರುಗಾಡಕತ್ತೋ, ಸುಮ್ಮನೆ ಹಂಗ ಹೋಗೈತೋ ಯಾರಿಗ್ ಗೊತ್ತು ಅಂತೀನಿ.